ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮೃತ್ತಿಕೆ ಅಂತ ಹೇಳ್ತೀವಿ, ಅಂದ್ರೆ ಮಣ್ಣನ್ನ ಮೃತ್ತಿಕೆ ಅಂತ ಹೇಳ್ತೀವಿ. ಈ ಮೃತ್ತಿಕೆಯನ್ನ ನಾವು ಹಣೆಯಲ್ಲಿ ಧರಿಸ್ಕೊಂಡಾಗ ಅನೇಕ ಲಾಭಗಳು ಉಂಟಾಗುತ್ತೆ, ನಮ್ಮ ಹಣೆ ಬರಹವೇ ಬದಲಾಗ್ಬಿಡುತ್ತೆ ಅನ್ನೋದು ಶಾಸ್ತ್ರಗಳಲ್ಲಿ ಇರ್ತಕ್ಕಂಥದ್ದು. ಇದನ್ನ ಅಲ್ಲೇ ಗೆಳಿಬಾರ್ದು, ಆಗಲ್ಲ ಅಂತ ಹೇಳ್ಬಾರ್ದು ಯಾರು. ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಅದರ ಒಂದು ಲಾಭವನ್ನ ಪಡಿಬಹುದು ಅನ್ನೋದಾದ್ರೆ, ತುಳಸಿ ಕಟ್ಟೆಲಿರ್ತಕ್ಕಂತಹ ಒಂದು ಮಣ್ಣನ್ನ ತಗೊಂಡು ನಾವು ತಿಲಕದ ರೂಪದಲ್ಲಿ ಇಟ್ಕೊಂಡಾಗ, ಅರಳಿ ಮರದ ಬುಡದಲ್ಲಿರ್ತಕ್ಕಂತಹ ಮಣ್ಣನ್ನ ತಗೊಂಡು ತಿಲಕವಾಗಿ ಇಟ್ಕೊಳ್ಳೋದು, ಗೋಧುಳಿ ಅಂತಂದ್ರೆ ಗೋವಿನ ಪಾದದ ಧೂಳನ್ನ ನಾವು ತಿಲಕವಾಗಿ ಇಟ್ಕೊಳ್ತಕ್ಕಂಥದ್ದು, ಮಹಾನ್ ಪುರುಷರು, ಸಿದ್ಧ ಪುರುಷರು, ಪುಣ್ಯ ಪುರುಷರ ಪಾದದ ಧೂಳನ್ನ ನಾವು ಹಣೆಗೆ ಹಚ್ಕೊಂಡಾಗ ನಮ್ಮ ಎಲ್ಲ ಕೆಟ್ಟ ಕರ್ಮಗಳು ಸುಟ್ಟು ಭಸ್ಮವಾಗ್ಬಿಡುತ್ತಂತೆ. ನಾವು ಹುಟ್ಟುವಾಗ್ಲೇ ಬ್ರಹ್ಮಲಿಖಿತದಿಂದನೇ ಹುಟ್ಟಿರ್ತೀವಿ, ಹಣೆ ಬರಹವನ್ನ ಹೊತ್ಕೊಂಡು ಬಂದಿರ್ತೀವಿ. ಅಲ್ಲಿ ಎಷ್ಟೋ ದೋಷಗಳಿರುತ್ತೆ, ಎಷ್ಟೋ ತೊಂದರೆಗಳನ್ನ ನಾವು ತಗೊಂಡು ಕರ್ಮಗಳನ್ನ ತಗೊಂಡು ಬಂದಿರ್ತೀವಿ. ಅಂಥದ್ದೆಲ್ಲವೂ ಸಹ ಆ ಮೃತ್ತಿಕೆಯಿಂದ ತೊಂದರೆಗಳನ್ನ ದೂರ ಮಾಡ್ಕೊಂಡ್ಬಿಡ್ಬೋದು. ಮಹಾನ್ ಪುರುಷರು, ಸಿದ್ಧ ಪುರುಷರು ಇರ್ತಕ್ಕಂತಹ ಸ್ಥಳದಲ್ಲಿ ಆ ಮೃತ್ತಿಕೆಯನ್ನ ತಗೊಂಡು ನಾವು ಹಚ್ಕೊಂಡಾಗ ಹಣೆ ಬರಹವೇ ಬದಲಾಯಿಸ್ಕೊಳ್ಬೋದು. ಹುಟ್ಟುತ್ತಾನೆ ಮೂರು ನಾಲ್ಕು ಗಂಡಾಂತರಗಳು ಇರ್ತ ಹೊತ್ಕೊಂಡು ಬಂದಿರ್ತಾರೆ ಮನುಷ್ಯ. ಆ ಗಂಡಾಂತರಗಳೆಲ್ಲವನ್ನ ಸಹ ದೂರ ಮಾಡ್ಕೊಳ್ಳುವಂತಹ ಶಕ್ತಿ ಈ ಒಂದು ಮಣ್ಣಿನಲ್ಲಿ ಇರುತ್ತೆ. ಹಾಗಾಗಿ ತಿಲಕದ ರೂಪದಲ್ಲಿ ಆ ಒಂದು ಮಣ್ಣನ್ನ ಹಚ್ಕೊಳ್ಳೋದ್ರಿಂದ ಹಣೆ ಬರಹವನ್ನ ಬದಲಾಯಿಸಿಕೊಂಡು ಗಂಡಾಂತರಗಳನ್ನ ದೂರ ಮಾಡಿಕೊಂಡು ಅದ್ಭುತವಾದ ಸಂಪತ್ತನ್ನ ಪಡ್ಕೊಂಡು ಚೈತನ್ಯವನ್ನ ಪಡ್ಕೊಂಡು ಜೀವನದಲ್ಲಿ ಅಭಿವೃದ್ಧಿಯನ್ನ ಪಡಿಬಹುದು. ಅಷ್ಟು ಶಕ್ತಿ ಈ ಒಂದು ಮಣ್ಣಿಗೆ ಇರುತ್ತೆ. ಅದರ ಒಂದು ಶಕ್ತಿಯನ್ನ ಅರಿಯುವಂತಹ ಒಂದು ಮನಸ್ಸು ಪ್ರತಿಯೊಬ್ಬ ವ್ಯಕ್ತಿಗೂ ಇರಬೇಕಾಗುತ್ತೆ. ಭೂಮಿನಲ್ಲಿರ್ತಕ್ಕಂತಹ ಮಣ್ಣು ವೃಥಾ ಅಲ್ಲ. ಅದರಲ್ಲೂ ಇಂತಹ ಒಂದು ಜಾಗದಲ್ಲಿರ್ತಕ್ಕಂತಹ ಮಣ್ಣನ್ನ ಯಾರೆಲ್ಲ ಹಚ್ಕೊಳ್ತಾರೋ ತಿಲಕದ ರೂಪದಲ್ಲಿ ಹಣೆಯ ಮೇಲೆ ಹಚ್ಕೊಂಡಾಗ ಎಂಥದ್ದೇ ನಕಾರಾತ್ಮಕ ಶಕ್ತಿಗಳಿರ್ಬೋದು, ಅನಾರೋಗ್ಯ ಇರಬಹುದು, ಅಥವಾ ದಾರಿದ್ರ್ಯ ಇರ್ಬೋದು, ದೋಷಗಳಿರ್ಬೋದು, ಕರ್ಮಗಳಿರ್ಬೋದು, ಪಾಪಗಳಿರ್ಬೋದು, ಎಲ್ಲವೂ ಸಹ ದೂರ ಆಗುತ್ತೆ. ಇಂತಹ ಒಂದು ಅದ್ಭುತವಾದ ಒಂದು ಶಕ್ತಿ ಈ ಮೃತ್ತಿಕೆನಲ್ಲಿರುತ್ತೆ. ಎಲ್ಲರಿಗೂ ಗೊತ್ತು, ಕುಕ್ಕೆ ಸುಬ್ರಹ್ಮಣ್ಯನಲ್ಲಿ ಹೋಗಿ ಅಲ್ಲಿ ಹುತ್ತದ ಮೃತ್ತಿಕೆಯನ್ನ ತಗೊಂಡು ಬಂದು ಚರ್ಮದ ರೋಗಗಳು ಇದ್ದಾಗ ಅದನ್ನ ಬಳಸಿದಾಗ ಎಂತಹ ಒಂದು ಅದ್ಭುತವಾದ ಒಂದು ಆರೋಗ್ಯ ಸಿಗುತ್ತೆ, ಲಾಭ ಸಿಗುತ್ತೆ. ಎಲ್ಲೂ ವಾಸಿ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಆ ಮೃತ್ತಿಕೆಯಿಂದ ವಾಸಿ ಆಗುತ್ತೆ. ನಮ್ಮಲ್ಲೂ ಸಹ ಇಂತಹ ಒಂದು ತೊಂದರೆಗಳಿದ್ದು ಬಂದಾಗ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಆ ಮೃತ್ತಿಕೆಯನ್ನ ಈ ರೀತಿ ಯಾವ ರೀತಿ ಬಳಸಬೇಕು ಅಂತ ಹೇಳ್ಕೊಟ್ಟಾಗ ಅದನ್ನ ಅವರು ಅದೇ ರೀತಿ ಬಳಸಿದಾಗ ಆ ತೊಂದರೆಯಿಂದ ಮುಕ್ತಿಯನ್ನ ಪಡ್ಕೊಂಡಿದ್ದಾರೆ. ಇದೆಲ್ಲವೂ ಸಾಧ್ಯ ಇದೆ. ಪ್ರಪಂಚದಲ್ಲಿ ಎಲ್ಲ ಆಗಲ್ಲ ಅನ್ನೋದು ಯಾವುದು ಇರೋದಿಲ್ಲ. ಭಗವಂತನ ಕೃಪೆಯಿಂದ ಇಂಥದ್ದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಿದಾಗ ಭಗವಂತನೇ ಇದನ್ನೆಲ್ಲವನ್ನ ಮಾಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು. ಸಾಮಾನ್ಯ ಮನುಷ್ಯರಾದ ನಾವೆಲ್ಲರೂ ಸಹ ಅದನ್ನ ತಿಳ್ಕೊಳ್ಬೇಕು, ಅದನ್ನ ಮಾಡ್ಬೇಕು, ಪರಿಹಾರವನ್ನ ಕಂಡುಕೊಳ್ಬೇಕು. ಪ್ರತಿಯೊಂದು ಸಮಸ್ಯೆಗೂ, ಯಾವುದೇ ಆರೋಗ್ಯ ಸಮಸ್ಯೆ ಇರ್ಬೋದು, ಪಾಪ ಕರ್ಮದ ಸಮಸ್ಯೆಗಳಿರಬಹುದು, ಅಂತಹ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ ಇಂತಹ ಸರಳ ಪರಿಹಾರಗಳಿಂದ ನಮ್ಮ ಜೀವನವನ್ನ ಸುಂದರವಾಗಿ ಮಾಡ್ಕೊಳ್ಬಹುದು. ಯಾರು ಕೊರಗಬಾರ್ದು. ಚರ್ಮ ಸಮಸ್ಯೆಗಳು ಅಥವಾ ಯಾವುದೋ ಒಂದು ದುಷ್ಟಶಕ್ತಿಗಳ ಕಾಟನೋ ಅಥವಾ ಹಣಕಾಸಿನ ಸಮಸ್ಯೆಯೋ ಆರೋಗ್ಯದ ಸಮಸ್ಯೆ ಇದ್ದಾಗ ಈ ರೀತಿಯ ಮೃತ್ತಿಕೆಯನ್ನ ತಗೊಂಡು ಹಣೆಗೆ ಹಚ್ಕೊಂಡು ನೋಡಿ, ಮನೇಲಿ ಇಟ್ಕೊಂಡು ನೋಡಿ, ಅದನ್ನ ಸ್ವಲ್ಪ ಮಟ್ಟಿಗೆ ನೀರಿನಲ್ಲಿ ಹಾಕಿ ಕಲಸಿ ಅದನ್ನ ಕುಡಿದು ನೋಡಿ, ಎಂತಹ ಅದ್ಭುತ ಲಾಭ ಉಂಟಾಗುತ್ತೆ, ಎಷ್ಟು ಆರೋಗ್ಯ ಸುಧಾರಿಸಿಬಿಡುತ್ತೆ, ಎಲ್ಲಾ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ. ಹೆಣ್ಣು ಮಕ್ಕಳು ತಮ್ಮ ಒಂದು ಮುಟ್ಟಿನ ಸಂದರ್ಭದಲ್ಲಿ ಬರ್ತಕ್ಕಂತಹ ನೋವುಗಳಿರ್ಬೋದು, ಅಲ್ಲಿ ಆಗ್ತಕ್ಕಂಥ ತೊಂದರೆಗಳಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ಇದಕ್ಕೆಲ್ಲದಕ್ಕೂ ಸಹ ಈ ಮೃತ್ತಿಕೆ ಅನ್ನೋದು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಅವರವರ ನಂಬಿಕೆಗೆ ಬಿಟ್ಟಿರ್ತಕ್ಕಂಥದ್ದು ಇದು ಮಾಡಿ ನೋಡಿ. ಯಾವ್ದ್ಯಾವ್ದೋ ಏನೇನೋ ದುಡ್ಡು ಖರ್ಚು ಮಾಡಿ ಎಲ್ಲೆಲ್ಲೋ ದೊಡ್ಡ ದೊಡ್ಡದು ತೋರ್ಸ್ಕೊಂಡು ಮಾಡೋದಕ್ಕಿಂತ ಅದ್ರಲ್ಲಿ ಆಗಿಲ್ಲ ಅಂತ ನೋವು ಪಡ್ತಾ ಇರೋರೆಲ್ಲರೂ ಸಹ ಈ ತರದ ಒಂದು ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡು ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನಂಬಿಕೆ ಅನ್ನೋದು ದೊಡ್ಡದು. ಇಲ್ಲಿ ನಂಬಿಕೆ ಇಟ್ಟು ನೀವು ಮಾಡಿದ್ದೆ ಆದ್ರೆ ಖಂಡಿತ ಒಳ್ಳೇದಾಗುತ್ತೆ. ಇಲ್ಲಿ ಸಂಶಯ ಪಡಬಾರ್ದು ಅಥವಾ ಆಗ್ಬಿಡ್ಬೇಕು ಅಂತ ಆತರ ಮಾಡ್ಕೊಳ್ಬಾರ್ದು, ಹಠ ಮಾಡ್ಬಾರ್ದು. ನೀವ್ ಇದನ್ನ ತಿಳ್ಕೊಂಡಾಗ, ಕೇಳಿಸ್ಕೊಂಡಾಗ, ಹೌದು ನಾವು ಮಾಡೋಣ, ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಸಣ್ಣ ಒಂದು ಒಳ್ಳೆಯ ಭಾವವನ್ನ ಇಟ್ಕೊಳ್ಳಿ, ಅದರಿಂದ ಒಳ್ಳೇದಾಗುತ್ತೆ. ಹಠನೋ ಕಿರಿಕಿರಿನೋ ಬೇಜಾರೋ ಇಟ್ಕೊಂಡು ಏನು ಮಾಡಕ್ ಹೋಗ್ಬಾರ್ದು, ಫಲ ಸಿಗೋದಿಲ್ಲ. ಯಾಕಂದ್ರೆ ಯದ್ಭಾವಂ ತದ್ಭವತಿ, ನಾವು ಹೇಗೆ ಭಾವಿಸ್ತೀವೋ ಹಾಗೆ ಫಲ ಸಿಗ್ತಾ ಇರುತ್ತೆ. ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ನಂಬಿಕೆ ಅನ್ನೋದು ಮುಖ್ಯ ಆಗುತ್ತೆ. ಎಲ್ಲದ್ರಿಂದನೂ ಒಂದೊಂದು ಒಳ್ಳೇದಾಗ್ತಾ ಇರುತ್ತೆ. ನಾವು ಬಳಸ್ತಕ್ಕಂಥ ಒಂದೊಂದು ದ್ರವ್ಯಗಳಿರ್ಬೋದು, ಸಾಮಗ್ರಿಗಳಿರ್ಬೋದು, ವಸ್ತುಗಳಿರ್ಬೋದು, ಮರ ಗಿಡ ಇರ್ಬೋದು, ಪ್ರತಿ ಒಂದ್ರಲ್ಲೂ ಒಂದೊಂದು ಔಷಧಿಯ ಗುಣ ಇರುತ್ತೆ. ಇಂಥದ್ರಲ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ. ನಾವು ಕಂಡುಕೊಂಡಿಲ್ಲ ಅಷ್ಟೇ, ನಮಗ್ ಗೊತ್ತಿಲ್ಲ, ನಾವು ಓದಿಲ್ಲ, ತಿಳ್ಕೊಳ್ತಿಲ್ಲ, ಯಾರ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ, ನಾವಾಗ ನಾವು ಪರೀಕ್ಷೆ ಮಾಡ್ತಾ ಇಲ್ಲ. ಆದ್ರೆ ಎಲ್ಲದ್ರಲ್ಲೂ ಸಹ ಒಂದೊಂದು ಔಷಧಿಯ ಗುಣ ಇದೆ, ಒಂದೊಂದು ಪರಿಹಾರ ಇದೆ, ನಾವು ಮಾಡ್ಕೊಳ್ಬೇಕು. ಮಣ್ಣಿನಲ್ಲೂ ಇಂತಹ ಒಂದು ಶಕ್ತಿ ಇರುತ್ತೆ ಅನ್ನೋದಾದ್ರೆ ಯಾಕೆ ಮಾಡ್ಕೊಳ್ಬಾರ್ದು? ತುಳಸಿ ಬೃಂದಾವನದಲ್ಲಿ ಇರ್ತಕ್ಕಂತಹ ಮೃತ್ತಿಕೆಯನ್ನು ಹಚ್ಕೊಂಡಾಗ ಸ್ತ್ರೀಯರಿಗೆ ಸೌಭಾಗ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಆ ಮನೇಲಿ ಇರ್ತಕ್ಕಂಥ ಎಷ್ಟೋ ನೆಗೆಟಿವಿಟಿ ಆಗ್ಲಿರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಖಂಡಿತ ದೂರ ಆಗ್ತಾ ಇರುತ್ತೆ. ಅದು ಅವ್ರವ್ರು ಮಾಡಿ ನೋಡ್ಬೇಕು. ಸುಮ್ನೆ ಮನೆ ಮುಂದೆ ಬೃಂದಾವನವನ್ನ ಇಟ್ಕೊಳ್ಳೋದಂತಲ್ಲ, ಪೂಜೆ ಮಾಡೋದಂತಲ್ಲ, ಅದರ ಲಾಭವನ್ನು ಪಡ್ಕೊಳ್ಳುವಂತ ಮನಸ್ಸು ಇರ್ಬೇಕು, ಅದರ ಮಹತ್ವವನ್ನು ತಿಳ್ಕೊಳ್ಬೇಕು. ಪ್ರತಿಯೊಂದ್ರಲ್ಲೂ ಅದಕ್ಕೆ ಆದ ಮಹತ್ವ ಶಕ್ತಿ ಇರುತ್ತೆ, ಅದನ್ನ ನಾವು ಅಳವಡಿಸ್ಕೊಳ್ಬೇಕು. ಆದ್ರೆ ಅದು ಮೂಢನಂಬಿಕೆ ಆಗ್ಬಾರ್ದು, ಭ್ರಮೆ ಆಗ್ಬಾರ್ದು. ಮಾಡಬೇಕಾದ್ರೆ ಸ್ಪಷ್ಟವಾಗಿ ತಿಳ್ಕೊಂಡು ಅದನ್ನ ನಂಬಿ ಅದರಿಂದ ಒಳ್ಳೇದಾಗುತ್ತೆ ಅಂತ ಮಾಡ್ಕೊಳ್ಬೇಕು ಹೊರತು ಯಾರಿಗೋ ಹೇಳ್ಕೊಳಕ್ಕೋ ಹೊಗಳಿಸ್ಕೊಳಕ್ಕೋ ಅಥವಾ ಅದನ್ನ ಉದಾಸೀನ ಮಾಡೋದಕ್ಕೂ ಅಥವಾ ಅದ್ರ ಬಗ್ಗೆ ಓವರ್ ಆಗಿ ಥಿಂಕ್ ಮಾಡ್ಕೊಂಡು ಭ್ರಮೆನಲ್ಲಿ ಬದುಕೋದಕ್ಕೋ ಇದ್ಯಾವುದು ಇಲ್ಲ. ಒಬ್ಬೊಬ್ರಿಗೂ ಒಂದೊಂದ್ರಲ್ಲಿ ಆಗುತ್ತೆ.
ಆಗೋವರೆಗೂ ಅದನ್ನ ಮಾಡ್ತಾ ಹೋಗಿ. ಆದಾಗ ನಾಲ್ಕು ಜನಕ್ಕೆ ಒಳ್ಳೇದು ಆಗುತ್ತೆ ಅಂತ ಹೇಳಿ, ಆದ್ರೆ ಆಗ್ಲೇಬೇಕು, ಹಾಗೇ ಆಗುತ್ತೆ ಅಂತ ಯಾವ ಕಾರಣಕ್ಕೂ ಒತ್ತಡವನ್ನ ಯಾರ ಮೇಲೂ ಹೇರ್ಬಾರ್ದು. ಅದಕ್ಕೆ ಲಲಿತಾ ಸಹಸ್ರನಾಮದಲ್ಲೂ ಬಂದಿದೆ ಅಲ್ವಾ, ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜ ಧೂಲಿಕಾ ಅಂತ ಹೇಳಿ. ಆ ನಾಮದಲ್ಲಿ ಎಷ್ಟು ಅದ್ಭುತವಾದ ಶಕ್ತಿ ಇದೆ. ಹಾಗಾಗಿ ಮೃತ್ತಿಕೆ ಅನ್ನೋದು ತೆಗೆದುಹಾಕುವಂಥದ್ದಲ್ಲ, ಮಣ್ಣಿಗೆ ಅಷ್ಟು ಶಕ್ತಿ ಇದೆ, ಚೈತನ್ಯ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಾಗ ಎಂತೆಂತಹ ತೊಂದರೆಗಳು ದೂರ ಆಗ್ಬಿಡುತ್ತೆ ಅನ್ನೋದು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಸೊ ಯಾರಿಗೂ ಬೈಕೊಳ್ಬಾರ್ದು, ಯಾರಿಗೂ ದೂಷಿಸಬಾರ್ದು. ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.